ಹಲ್ಲೆ ಮಾಡಿದ ಮಾಜಿ ನಿರ್ದೇಶಕ ಕಾಡೇನಹಳ್ಳಿ ನಾಗರಾಜ್ ಅನ್ನುವಂತಹ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ. ಒಕ್ಕೂಟದ ಮತಕ್ಷೇತ್ರ ವಿಂಗಡಣೆಗೆ ಬೈಲಾ ತಿದ್ದುಪಡಿಗೆ ಸಭೆಯನ್ನ ನಡೆಸಲಾಗಿದೆ. ಆಡಳಿತ ಪಕ್ಷದ ಕೈ ಶಾಸಕರು ಬೆಂಬಲಿಗರ ನಡುವೆ ಫೈಟ್ ನಡೆದಿದೆ. ಶಾಸಕ ಕೆ.ವೈ. ನಂಜೇಗೌಡ, ನಾರಾಯಣಸ್ವಾಮಿ ಜಟಾಪಟಿ ಮುಂದುವರೆದಿದೆ. ಹಾಲು ಒಕ್ಕೂಟದ ವಿರುದ್ಧವೇ ನಾರಾಯಣಸ್ವಾಮಿ ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದೇನು ಹೊಸದೇನಲ್ಲ ಈ ರೀತಿಯಾದಂತಹ ಜಟಾಪಟಿಗಳು ನಡೆಯೋದು. ಕೋಲಾರದಲ್ಲಿ ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಕಿತ್ತಾಟಗಳು, ಹಲ್ಲೆಗಳು ನಡೆದಿರುವಂತಹ ಘಟನೆಗಳು ಕೂಡ ನಮ್ಮ ಕಣ್ಮುಂದೆ ಬರುತ್ತೆ. ಇದೀಗ ಕೋಮುಲ್ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಹಲ್ಲೆಯನ್ನ ಮಾಡಲಾಗಿದೆ. ಸಾವಿರಾರು ಜನರು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಹಲ್ಲೆ, ಗಲಾಟೆಗಳು, ಕಿತ್ತಾಟಗಳು ಆಗಿವೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಕೋಲಾರ ಹಾಲು ಒಕ್ಕೂಟದಲ್ಲಿ ಆಗಿರುವಂತಹ ಘಟನೆ ಇದು. ಸಾಮಾನ್ಯ ಸಭೆಯಲ್ಲಿ ನಡೆದಿರುವಂತಹ ಒಂದಷ್ಟು ಗದ್ದಲಗಳು. MD ಮ್ಯಾನೇಜರ್ ಮೇಲೆ ಹಲ್ಲೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಕೋಮುಲ್ ಸಭೆಯಲ್ಲಿ ಸಭೆಯನ್ನ ಕರೆದಿರ್ತಾರೆ. ಆ ಒಂದು ಸಭೆಗೆ ಪ್ರತಿಯೊಬ್ಬರು ಕೂಡ ಹಾಜರಾಗಿದ್ದಾರೆ. ಮತಕ್ಷೇತ್ರ ವಿಂಗಡಣೆ, ಬೈಲಾ ತಿದ್ದುಪಡಿ ಸಂಬಂಧಕ್ಕೆ ಪಟ್ಟಂತೆ ಇದೀಗ ಕಿತ್ತಾಟ ಆಗಿರುವಂಥದ್ದು. MD ಮೇಲೆ ಮ್ಯಾನೇಜರ್ ಹಲ್ಲೆ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಅದನ್ನ ತಡೆ ಹಿಡಿಯುವಂತಹ ಕೆಲಸಕ್ಕೆ ಎಲ್ಲರೂ ಕೂಡ ಮುಂದಾಗಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳದಲ್ಲೇ ಇದ್ದಾರೆ. ಸ್ಥಳದಲ್ಲಿ ಪರಿಸ್ಥಿತಿಯನ್ನ ತಿಳಿಗೊಳಿಸುವಂತಹ ಕೆಲಸವನ್ನ ಕೂಡ ಅಧಿಕಾರಿಗಳು ಕೂಡ ಮಾಡೋದಕ್ಕೆ ಮುಂದಾಗಿದ್ದಾರೆ. ಆದ್ರೂ ಕೂಡ ಇಲ್ಲಿ ಹಲ್ಲೆಯಾಗಿದೆ. MD manager ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಒಂದಷ್ಟು ಹೊಂದಾಣಿಕೆಗಳು ಕಂಡು ಬಂದಿಲ್ಲ. ಸೊ ಹಾಗಾಗಿ ಮಾತಿಗೆ ಮಾತು ನಡೆದು ಸಭೆಯಲ್ಲಿ ಹಲ್ಲೆಗಳು, ಕಿತ್ತಾಟಗಳು ಆಗಿರುವಂಥದ್ದು. ಅದು ಕೂಡ ಮತಕ್ಷೇತ್ರ ವಿಂಗಡಣೆಗೆ ಸಾಕಷ್ಟು ಕೂಗುಗಳು ಕೂಡ ಕೇಳಿ ಬಂದಿತ್ತು. ಅದಕ್ಕೆ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ಕೊಂಡು ಬರಲಾಗ್ತಾ ಇತ್ತು. ಇನ್ನು ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆಯನ್ನ ಕೂಡ ಕರೆಯಲಾಗಿತ್ತೆ. ಸಭೆಯಲ್ಲಿ ಕೂಡ ಒಮ್ಮತದಿಂದ ಹೋಗಬೇಕು, ಬೈಲಾ ತಿದ್ದುಪಡಿ ಸಂಬಂಧ ಕಿತ್ತಾಟ ಆಗಿರುವಂಥದ್ದು. ಒಕ್ಕೂಟದ ಈಗ ಹಲ್ಲೆಯನ್ನ ಮಾಡಿರುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. What next ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾರ ಮೇಲಾದ್ರೂ FIR ದಾಖಲಾಗಿದೆಯಾ ಅಥವಾ ರಾಜಿ ಮಾಡುವಂತಹ ಪ್ರಯತ್ನಗಳಾಗಿದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. MD manager ಮೇಲೆ ಹಲ್ಲೆ ಮಾಡುವಂತಹ ಪ್ರಯತ್ನವನ್ನ ಪಟ್ಟಿದ್ದಾರೆ.
ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ನೂರಾರು ಜನ ಇದ್ದಾರೆ ಅಲ್ಲಿ. ಸಾಮಾನ್ಯ ಸಭೆ ಇದು. ಸಾಮಾನ್ಯ ಸಭೆಯಲ್ಲಿ ಗದ್ದಲ ಆಗಿರುವಂಥದ್ದು. ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಅಧಿಕಾರಿಗಳು ಕೂಡ ಹರಸಾಹಸವನ್ನ ಪಟ್ಟಿದ್ದಾರೆ. ಸರ್ವ ಸದಸ್ಯರ ಸಭೆಯನ್ನ ಕರೆದು ನಿರ್ಣಯವನ್ನ ಕೂಡ ಕೈಗೊಳ್ಳೋದಕ್ಕೆ ಒಂದ್ ಕಡೆ ಹೈಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಸೊ ಈ ಹಿನ್ನೆಲೆಯಲ್ಲಿ ಆ ಒಂದು ಆದೇಶದ ಮೇರೆಗೆ ಸಭೆಯನ್ನ ಕೂಡ ಕರೆಯಲಾಗಿತ್ತು. ಸಭೆಯಲ್ಲಿ ಇದೀಗ ಕೋಲಾಹಲ ಉಂಟಾಗಿದೆ. ಸಾಮಾನ್ಯ ಸಭೆ ಕರೆದು ಕ್ಷೇತ್ರ ವಿಂಗಡಣೆಯನ್ನು ಸಮರ್ಪಕವಾಗಿ ಮಾಡದೆ ಚುನಾವಣೆ ನಡೆಸೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿಬಂದಿತ್ತು. ಸೊ ಹಾಗಾಗಿ ಚುನಾವಣೆ ನಡೆಸೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಿ ಯಾವಾಗ ಆರೋಪಗಳು ಕೇಳಿಬಂತೋ, ತಾಲೂಕಿನ ಬೆಳಗಾನಹಳ್ಳಿ ಮತ್ತು ಯಾನದಹಳ್ಳಿ ಡೈರಿ ಪ್ರತಿನಿಧಿಗಳು ಕೋರ್ಟ್ ಮೊರೆ ಕೂಡ ಹೋಗಿದ್ರು. ನ್ಯಾಯಾಧೀಶರಾದಂತಹ ಸೂರಜ್ ಗೋವಿಂದರಾಜು ಸರ್ವ ಸದಸ್ಯರ ಸಭೆ ಕರೆಯುವಂತೆ ಕೂಡ ಆದೇಶವನ್ನ ನೀಡಿದ್ರು. ಅದಾದ ನಂತರ ಮುಳಬಾಗಿಲು ತಾಲೂಕಿನ ಪಂಬರಹಳ್ಳಿ ಹಾಗೂ ಪೆರಮಾಕನಹಳ್ಳಿ ಡೈರಿ ಪ್ರತಿನಿಧಿಗಳು ಸಹಕಾರ ಇಲಾಖೆಯ ಜಂಟಿ ನಿಬಂಧಕರು ಹೊರಡಿಸಿದಂತಹ ಆದೇಶದ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ರು. ಆದ್ರೆ ಇವತ್ತು ಮತಕ್ಷೇತ್ರ ವಿಂಗಡಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ MD manager ಮೇಲೆ ಹಲ್ಲೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ.